ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಗಂಗಾಧರೇಶ್ವರ ಪ್ರೌಢಶಾಲೆಯಲ್ಲಿ SSLC ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಶಾರದಾ ಪೂಜೆಯನ್ನು ನಡೆಸಲಾಯಿತು. ಎಲ್ಲರೂ ಚೆನ್ನಾಗಿ ಓದಿ ಧೈರ್ಯದಿಂದ ಪರೀಕ್ಷೆಯನ್ನು ಬರೆಯುವಂತೆ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನು ಕಾರ್ಯಕ್ರಮದಲ್ಲಿ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ಮಹೇಶ್, ಸಹ ಶಿಕ್ಷಕರುಗಳಾದ ಕುಮಾರ್, ಶಿವರುದ್ರಪ್ಪ, ರಮ್ಯಾ, ರಜನಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಮಧ್ಯಾಹ್ನದ ಶುಭಾಶಯಗಳು. ಜ್ಞಾನ ಬೆಳಕನ್ನು ಹೊತ್ತ ಪಥದಲ್ಲಿ ಎಲ್ಲ ಅಂಧಕಾರ ದೂರವಾಗುತ್ತದೆ ಎಂದು ಹೇಳುವ ಮೂಲಕ ಇಂದು ನಮ್ಮ ಶಾಲೆಯಲ್ಲಿ ಶಾರದಾ ಪೂಜೆ ಮತ್ತು ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಹಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು.
ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು ಹಾಗೂ ಇಂದು ಹಮ್ಮಿಕೊಳ್ಳಲಾಗಿರುವ ಶಾರದಾ ಪೂಜೆಯ ಶುಭಾಶಯಗಳನ್ನು ಕೋರುತ್ತಾ, ತಾಯಿ ಶಾರದೆ ಎಲ್ಲರಿಗೂ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತಾ, ಇಂದು ನಾನು ಫಸ್ಟು ಶಾಲೆಗೆ ಬರಬೇಕಾದ್ರೆ ಹೇಗಿರುತ್ತೋ ಶಾಲೆ, ಹೇಗಿರ್ತಾರೋ ನಮ್ಮ ಒಡನಾಡಿಗಳು ಅಂತ ತುಂಬ ಭಯ ಆಗಿತ್ತು. ಆದರೆ ಬರ್ತಾ ಬರ್ತಾ ನಮ್ಮ ಜೊತೆಗೆ ಇದ್ದಂತಹ ಸ್ನೇಹಿತರಾಗಿರ್ಬೋದು, ನಮ್ಮ ಜೊತೆಗೆ ನಮಗೆ ವಿದ್ಯೆ ಕಲಿಸ್ತಾ ಇದ್ದಂಥ ಶಿಕ್ಷಕರಾಗಿರ್ಬೋದು, ಅವರ ಜೊತೆಗೆ ನಮ್ಮ ಒಡನಾಡಿಗಳು ತುಂಬ ಜಾಸ್ತಿಯಾಗಿ ಹಾಗೆ ನಮ್ಮ ಸ್ವಂತದವರಂತೆ, ನಮ್ಮ ಕುಟುಂಬದವರಂತೆ ನಮ್ಮ ಜೊತೆ ಇದ್ದರು. ಅವರಿಗೆ ನಾನು ಎಂದೆಂದಿಗೂ ಸಹ ನನ್ನ ಜೀವನ ಇರೋವರೆಗೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾ, ನಾನಿಲ್ಲಿ ಈ ಶಾಲೆಯಲ್ಲಿ ಎಷ್ಟು ಸಮಯಗಳನ್ನ ಇಷ್ಟು ದಿನ 3 ವರ್ಷಗಳಿಂದ ನಾನು ಕಳೆದಿದ್ನೋ ಅದನ್ನೆಲ್ಲ ನಾನು ಒಂದೂ ಬಿಡದಂತೆ ನೆನಪಲ್ಲಿ ಇಟ್ಕೊಂಡಿರ್ತೀನಿ ಅಂತ ಹೇಳ್ತೀನಿ. ಆದರೆ ಏನು ಅಂತ ಅಂದರೆ, ಫಸ್ಟ್ ಫಸ್ಟ್ ಬಂದಾಗ ಎಷ್ಟು ಭಯ ಇತ್ತು, ಈಗ ಅಂಥ ಭಯ ಅಂಥದ್ದು ಏನು ಇಲ್ಲದೆ ನಾವು ಈ ಶಾಲೆನ ಇಷ್ಟು ಬೇಗ ಬಿಟ್ಟೋಗ್ತಿದ್ದೀವಲ್ಲ ಅನ್ನುವಂತಹ ಒಂದು ನೋವಾಗಿರ್ಬೋದು. ಹಾಗೆ ನಮ್ಮ ಜೊತೆ ಇಷ್ಟು 3 ವರ್ಷಗಳಿಂದ ಇದ್ದಂತಹ ಏನಿದ್ದು ನಮ್ಮ ಸ್ನೇಹಿತರು ಅವ್ರನ್ನೆಲ್ಲ ಬಿಟ್ಟೋಗ್ತೀವಿ ಅನ್ನೋವಂಥದ್ದು ಏನೋ ಒಂದು ಕೊರಗಿರುತ್ತೋ ಅದು ಯಾವುದು ಇಲ್ಲದೇ ಇರಲಿ. ಎಂದೆಂದಿಗೂ ಜೊತೆ ಹಿಂದಿರ್ತೀವೋ ಇರಲ್ವೋ, ಒಟ್ಟಿನಲ್ಲಿ ದೈಹಿಕವಾಗಿ ಇರದೇ ಹೋದರೂ ಮಾನಸಿಕವಾಗಿ ಜೊತೆ ಇರ್ತಾರೆ ಅಂತ ಹೇಳ್ತಾ ನಾನು ಖುಷಿ ಪಡ್ತಿರ್ತೀನಿ. ಇಷ್ಟನ್ನು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ.
ಇರುವ ಶಾರದಾ ಪೂಜೆಯ ಶುಭಾಶಯಗಳು. ನಾವು ಈ ಸ್ಕೂಲಿಗೆ ಫಸ್ಟ್ ಫಸ್ಟ್ ಬಂದಾಗ ಏನೋ ಒಂಥರ ಭಯ ಆಗಿತ್ತು. ಆದರೆ ಈಗ ಅದು ಯಾವುದೂ ಇಲ್ಲ. ನಾವು ಫಸ್ಟ್ ಬಂದಾಗ ಟೀಚರ್ಸ್ ಹೆಂಗಿರ್ತಾರೋ, ನಮ್ಮ ಜೊತೆ ಹೊಂದ್ಕೋತಾರೋ ಇಲ್ವೋ, ಹೆಂಗೆಂಗೋ ನಮ್ಮ ಜೊತೆ ಕುತ್ಕೊಳ್ಳೋರು ಹೆಂಗಿರ್ತಾರೋ ಅಂತ ಏನೂ ಇದೇ ಇರಲಿಲ್ಲ. ನಾವು ಫಸ್ಟ್ ಬಂದಾಗ ಏನು ನಮ್ಮ ಸೂರವ್ರ ಜೊತೆ ನಾವಿರೋರು, ಅವ್ರವ್ರ ಜೊತೆ ಅವ್ರವರೇ ಇದ್ದರು. ಬಟ್ ಅದೇ ಯಾವತ್ತೂ ಮುಂದುವರಿಯಲ್ಲ ಅಲ್ವಾ? ಎಲ್ಲ ಕೂಡ ಫ್ರೆಂಡ್ಸ್ ಜೊತೆ ಎಲ್ಲ ಒಡನಾಡಿ ಎಲ್ಲ ಆಯಿತು. 8th 9ತಲ್ಲೆಲ್ಲ ಹೆಂಗೋ ಆಗಿ ಬಂತು. 10th ಬಂದಾದ್ಮೇಲೂ ಏನೋ ಒಂಥರ ಎಕ್ಸಾಮಲ್ಲಿ ಭಯ ಅನ್ನೋದು ತುಂಬಾ ಇತ್ತು ನಮಗೆ. ಈಗ ಅಷ್ಟೊಂದೇನಿಲ್ಲ. ನಾವು ಪಾಸ್ ಆಗ್ತೀವಿ ಅಂತ ನಮ್ಮ ಟೀಚರ್ಸ್ ಎಲ್ಲ ನಮಗೆ ತುಂಬಾ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವಾಗ್ಲೂ ಕೂಡ ನನ್ಗೆ ಯಾವಾಗ್ಲೂ ಕೂಡ ಅವ್ರನ್ನ ಯಾವುದೇ ಕಾರಣಕ್ಕೂ ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಯಾರೇ ಆಗಿರುವ ಒಂದು ಗುಂಪಿಂದ ಹಿಡಿದು, ನಾವು ಒಂದು ತಪ್ಪು ಮಾಡಿದ್ರಿಂದ ಹಿಡಿದು, ನಮ್ಮನ್ನ ಕ್ಷಮಿಸೋದ್ರಿಂದ ಹಿಡಿದು, ನಮ್ಗೆ ಇದು ಗೊತ್ತಾಗಲಿಲ್ಲ ಹೇಳ್ಕೊಡಿ ಅಂದಾಗ ಒಂದು ಸತಿ ಅಲ್ಲ, ಅವ್ರು ಎಷ್ಟು ಸತಿ ಬೇಕಾದ್ರೂ ಹೇಳ್ಕೊಡೋಕ್ಕೆ ಅವರು ರೆಡಿಯಾಗಿರ್ತಾರೆ. ಅಂಥ ಟೀಚರ್ಸ್ನ ಪಡೆದಂತಹ ನಾನೇ ಧನ್ಯ ಧನ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಸ್ಕೂಲಲ್ಲಿ ಯಾರು ಏನೇ ತಪ್ಪು ಮಾಡಿದ್ರೂ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅನ್ನೋ ಭಾವನೆ ಅವ್ರ ಹತ್ರ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೇನು 25ನೇ ತಾರೀಕು ಬಂದಿದ ತಕ್ಷಣ ಅಂದರೆ ಈ ಶಾಲೆ ಬಿಟ್ಟು ಹೋಗ್ತಾ ಇದೀವಲ್ಲ ಅಂತ ಬೇಸರ ಒಂದು ಕಡೆ ಇದ್ದರೆ, ಇಷ್ಟು ದಿವಸ ಎಲ್ಲ ಇವ್ರ ಜೊತೆ ಎಲ್ಲ ಕೂಡ್ಕೊಂಡು ಬೆಳ್ಕೊಂಡು, ಅಂದರೆ ಅವ್ರ ಟೀಚರ್ಸ್ಗಳು ಅವ್ರ ಮಕ್ಳಿಗೆ ಅವ್ರ ಕುಟುಂಬಕ್ಕೆ ಎಷ್ಟು ಟೈಮ್ ಕೊಟ್ಟಿರ್ತಾರೋ ಇಲ್ವೋ, ಆದರೆ ನಮಗೆ ಎಷ್ಟೊಂದು ಅಂದರೆ ದತ್ತು ಮಕ್ಕಳಾಗಿ ತಗೊಂಡು ಒಬ್ರೊಬ್ರು ಟೀಚರ್ಸ್ ಹತ್ತತ್ತು ಮಕ್ಕಳನ್ನ ತಗೊಂಡು ಅವ್ರಿಗೆ ಹೇಳ್ಕೊಂಡು ಕೊಡ್ತಾ, ಅವ್ರಿಗೆ ಗೊತ್ತಿರೋ ನೋಟ್ಸ್ಗಳನ್ನೆಲ್ಲ ಗ್ರೂಪ್ಗೆ ಹಾಕ್ತಾ, ಅವು ಏನೇನು ಗೊತ್ತೋ ಬೇರೆ ಬೇರೆ ಯಾವ್ಯಾವ ಟ್ರಿಕ್ಕಲ್ಲಿ ಕ್ವಶನ್ ಕೇಳ್ಬೋದು, ಯಾವ ಥರ ಇರ್ಬೋದು, ಎಕ್ಸಾಮ್ಗೆ ಎದುರುಕೊಳ್ದಲೇ ಇರೋ ಥರ ಯಾವ ಥರ ಕೊಡ್ತಾರೆ, ಮತ್ತು ಹಿಂದಿ ಟೀಚರ್ಸ್ಗಳು ಅವರು ಇವರು ಯಾರಾದರೂ ಕಡಿಮೆ ಇದ್ದರೆ ಬೇರೆ ಕಡೆಯಿಂದ ಕಳಿಸಿ SSLC ಮಕ್ಕಳಿಗೆ ಯೂಸ್ ಆಗಲಿ ಅಂತ ತುಂಬ ಅಂದರೆ ತುಂಬ ಶ್ರಮ ಪಟ್ಟಿದ್ದಾರೆ. ಎಲ್ಲನೂ ಕೂಡ ಅಂತಂದರೆ ಕ್ವಶನ್ ಪೇಪರಿಂದ ಇರ್ಬೋದು, ಬೇರೆ ಶಾಲೆಯಿಂದ ಬೇರೆ ಅವ್ರಿಗೆ ಗೊತ್ತಿರೋಂಥ ಹಳೆ 5 ವರ್ಷದ ಪೇಪರ್ಸ್ಗಳು ಅದು ಇದು, ಮತ್ತು ಪಾಠಗಳನ್ನ ಹೇಳಿದ್ದು ಹೇಳಿದ್ದು ನಮಗೆ ಬಾಯಟಾಗಿರ್ತೈತೋ ಇಲ್ವೋ ಅವ್ರಿಗೆ ಬಾಯಟಾಗ್ಬಿಟ್ಟಿರ್ತೈತೆ. ಅಷ್ಟು ಹೇಳಿದ್ನೇ ಹೇಳಿದ್ದು ತುಂಬ ಕಲೀಲಿ ಕಲೀಲಿ ಅಂತ ವ್ಯಾಕರಣ ಪ್ರತಿಯೊಂದೂ ಸೂತ್ರಗಳಿರ್ಬೋದು ಎಲ್ಲನೂ ಕೂಡ ಕಲಿಸಿದ್ರು. ನಾವೇನೇ ತಪ್ಪು ಮಾಡಿದ್ರು ಇಲ್ಲಿ ಇವತ್ತೆಲ್ಲ ನಾಳೆ ತಿದ್ಕೊತಾರೆ, ಇವತ್ತೆಲ್ಲ ನಾಳೆ ತಿದ್ಕೊತಾರೆ ಅಂತ ಅವರು ಒಂದು ಸಹನೆಯಿಂದ ನಮ್ಗೆ ಹೇಳ್ಕೊಂಡು ಕೊಡಲಿಲ್ಲ ಅಂತ ಅಂದರೆ ನಾವು ಕಲಿತಿದ್ವೋ ಇಲ್ವೋ ಗೊತ್ತಿಲ್ಲ. ಯಾರೂ ಕೂಡ ಮಕ್ಕಳ ಮೇಲಿನ ದ್ವೇಷ ಕೊಡಿತಿರ್ಲಿಲ್ಲ. ಓದಬೇಕು, ಅವ್ರ ಅಪ್ಪ ಅಮ್ಮನ ಅಂದರೆ ಇಲ್ಲಿರೋ ಎಲ್ಲರೂ ಕೂಡ ಬಡ ವರ್ಗದಿಂದ ಬಂದಿರ್ತಾರೆ, ಅವ್ರಿಗೆ ಹೆಲ್ಪ್ ಆಗಬೇಕು ಅಂತ ಜೆರಾಕ್ಸ್ಗಳಿರ್ಬೋದು ಎಲ್ಲನೂ ಕೂಡ ಏನು ಸ್ಟಡಿ ಮೆಟೀರಿಯಲ್ಸ್ ಎಲ್ಲನೂ ಕೂಡ ತೊಗೊಂಬಂದು ಕೊಟ್ಟಿರ್ಬೋದು. ಎಲ್ಲನೂ ಪ್ರತಿಯೊಂದೂ ಕೂಡ ಅವರು ನಮಗೋಸ್ಕರ ಮಾಡಿದ್ರು. ಯಾವುದೇ ರೀತಿಯಾದಂಥ ಭೇದ ಭಾವ ಮಾಡ್ದಲೇನೆ ಎಲ್ಲರಿಗೂ ಒಂದು ಇಲ್ಲಿ 3 ವರ್ಷದಿಂದ ಕಲಿದಲೇ ಇಲ್ದೇ ಇರೋರು ಕೂಡ ಇಲ್ಲಿ ಬಂದಾದ್ಮೇಲೆ ಕಲ್ತ್ಕೊಂಡು ಹೋಗ್ತಾ ಇರ್ಬೋದು. ಇದೆಲ್ಲನೂ ಕೂಡ ಅವ್ರು ಮಾಡಿದ್ದಾರೆ. ಆಮೇಲೆ ಪ್ರತಿಯೊಂದು ಮಕ್ಳ ಮೇಲೂ ಕೂಡ ಇನ್ನೇನು ಎಕ್ಸಾಮ್ ಬರ್ತೈತೆ, ಅವ್ರು ಹೇಳ್ಕೊಂಡು ಕೊಟ್ಟಿರೋ ಅಂಥದ್ದನ್ನ ನಾವು ಚೆನ್ನಾಗಿ ಓದಿ, ಅವ್ರು ಕಲ್ಸಿರೋದನ್ನ ಚೆನ್ನಾಗಿ ಓದಿ, ಅವ್ರ ಹೆಸರು ಇಷ್ಟೊಂದು ಕಷ್ಟಪಟ್ಟು ನಮ್ಮನ್ನ ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದರೆ ನಾವು ಈ ಎಕ್ಸಾಮ್ ಬಂದಾದ್ಮೇಲೆ ನಾವು ಅವ್ರ ಹೆಸರನ್ನ ಉಳಿಸ್ಬೇಕು, ಶಾಲೆ ಪತಾಕಿನ ಹಾರಿಸ್ಬೇಕು. ನಾವು ಚೆನ್ನಾಗಿ ಓದಿ ಅವ್ರಿಗೆ ಒಳ್ಳೆ ಪರ್ಸೆಂಟೇಜ್ ತಗೊಂಡು ಕೊಟ್ಟರೆ ಅವ್ರ ಮಕ್ಳಿಗೆ ಅಷ್ಟು ಪರ್ಸೆಂಟೇಜ್ ಬಂದರೆ ಅಷ್ಟು ಖುಷಿ ಆಗಿರುತ್ತೋ ಇಲ್ವೋ, ನಮ್ಮ ಮಕ್ಕಳು ನಮ್ಮ ತಕೋ ಇಷ್ಟು ಪರ್ಸೆಂಟೇಜ್ ತೆಗೆದ್ರು ಅಂತ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡಬೇಕು. ಆ ಥರ ನಾವು ಓದಬೇಕು, ಆ ಥರ ಪರ್ಸೆಂಟೇಜ್ ತೆಗಿಬೇಕು ಅಂತ ಹೇಳ್ತಾ ನನ್ನ ಎರಡನೇ ಮಾತನ್ನು ಮುಗಿಸ್ತೇನೆ.
ನಮ್ಮ ಟೀಚರ್ಸ್ಗಳು ಇದು ಮುಂದೆ ಬರುವ SLC ಎಕ್ಸಾಮ್ಗೆ ನಾವು ಯಾವ ಥರ ಪ್ರಿಪೇರ್ ಆಗಬೇಕು ಅಂತ ಎಲ್ಲ ಹೇಳ್ಕೊಟ್ಟವ್ರೆ. ನಾವು 4 ಗಂಟೆಗೆ ಎದ್ದು ಓದಬೇಕು, ಮತ್ತು ಇದು ರಾತ್ರಿ ಹೊತ್ತು ಸ್ಕೂಲಿಂದ ಹೋಗಿ 6 ಗಂಟೆಯಿಂದ 10 ಗಂಟೆವರೆಗೂ ಓದಬೇಕು. ನಮಗೆ ಯಾವ ಕಷ್ಟವಾದ ಕ್ವಶನ್ಗಳು ಬಂದ್ರೂ ಅದು ಯಾವ ಥರ ಸಾಲ್ವ್ ಮಾಡಬೇಕು ಅಂತೆಲ್ಲ ಹೇಳ್ಕೊಟ್ಟವ್ರೆ. ಮತ್ತು ನಮ್ಮ ಜೀವನದಲ್ಲಿ ಹೇಗೆ ನಡಿಬೇಕು ಅಂತೆಲ್ಲ ಹೇಳ್ಕೊಟ್ಟವ್ರೆ. ಮತ್ತು ನಾವು SLCಲಿ ಒಳ್ಳೆ ಮಾರ್ಕ್ಸ್ ತಕ್ಕೊಡ್ಬೇಕು, ಅವ್ರಿಗೆ ನಮ್ಮ ಶಾಲೆಯ ಮರ್ಯಾದೆ ಉಳಿಸ್ಬೇಕು, ಮತ್ತು ನಮ್ಮ ಶಾಲೆಯ ಕಿರೀಟವನ್ನು ಎತ್ತಿ ಹಿಡಿಬೇಕು, ಎಲ್ಲ ಶಾಲೆಗಿಂತ ನಮ್ಮ ಶಾಲೆಯ ಗೌರವವನ್ನು ಹೆಚ್ಚಿಸಬೇಕು ಅನ್ನೋದು ನನ್ನ ಆಶಯವಾಗಿದೆ. ಎಲ್ಲರಿಗೂ ಆಲ್ the best ಹೇಳ್ತಾ, SLC ಎಕ್ಸಾಮಲ್ಲಿ ಎಲ್ಲ ಒಳ್ಳೆ ಮಾರ್ಕ್ಸ್ ತೆಗೀರಿ ಅಂತ ಹೇಳ್ತಾ, ಒಬ್ಬರು ಫೇಲ್ ಆಗಬೇಡಿ. ನಮ್ಮ ಟೀಚರ್ಸ್ ಹಾಕಿರೋ ಎಫರ್ಟ್ಗೆ ನಾವು ಒಳ್ಳೆ ಮಾರ್ಕ್ಸ್ ತಗೊಡ್ಬೇಕು ಅಂತ ನನ್ನ ಆಶಯವಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ನಿನ್ನ ಆಗೋಗೈತೆ ಪಿರುತಿ ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದ ಗೌನೆ ಸ್ಯಾನೆ ಪಸಂದ ಗೌನೆ. ನೋಡಿ ನೋಡಿ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನೋಡಿ ನನ್ನ ನೋಡ್ತಿದ್ದಂಗೆ ಯಾಕೆ ಹೋಗುತ್ತಿ, ನಿನ್ನ ನೋಡಿ ನಾಚ್ಕೋತೈತೆ ನನ್ನ ಮೂಗುತಿ. ಪಸಂದ ಗೌನೆ ಸ್ಯಾನೆ ಪಸಂದ ಗೌನೆ. ನಕ್ರೆ ಚಂದ ನೋಡೋ ಕಂದ ನನ್ನ ಬಂಗಾರ, ಕೋಪ ಬಂದ್ರೆ ಅಯ್ಯೋ ಶಿವನೇ ಸುಡೋ ಚಂದೀರ. ಭೂಪ ಅಪರೂಪ ನಮ್ಮೂರ ಹಮೀರ, ಕಬ್ಬು ತಿನ್ನೋ ಆನೆ ನಂಗೆ ಪಸಂದ ಗೌನೆ, ರಂಗಸ್ವಾಮಿ ತೇರಿ ನಂಗೆ ಪಸಂದ ಗೌನೆ. ನೋಡ್ತಾ ನೋಡ್ತಾ ಆಗೋಗೈತೆ ಸ್ಯಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸ್ಯಾನೆ ಪಿರುತಿ. ಪಕ್ಕದಲ್ಲಿದ್ರೆ ಶಿವ ನೀನೆ ನಾನೇ ಪಾರ್ವತಿ. ಪಸಂದ ಗೌನೆ ಸ್ಯಾನೆ ಪಸಂದ ಗೌನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.